ಓಯ್ ಗುಂಜಪ್ಪನವರೇ, ನಮಸ್ಕಾರ ಮಾರ್ರೆ.
ಓ ನಮಸ್ಕಾರ ಕಳ್ಳೆ ಮಂಗಳೂರು ಮರ್ಲನಾಥ. ಏನಪ್ಪ ಬೆಳಗ್ ಬೆಳಗ್ಗೆನೆ ಬಿರ್ರಿನೆ ಎದ್ ಬಂದ್ಬಿಟ್ಟಿದೀಯ? ಯಾಕೈ ನಿದ್ದೆ ಗಿದ್ದೆ ಬರ್ಲಿಲ್ವೇಲ್ಲ?
ಓಯ್ ಗುಂಜಪ್ಪಣ್ಣ, ಅದೆಂತದು ಇಲ್ಲ ಮಾರ್ರೆ. ರಾತ್ರಿ ಹೊತ್ತಿನಲ್ಲಿ ನಿದ್ದೆ ಬರದೇ ಇರುವುದಕ್ಕೆ ನಾನೇನು ಇನ್ನು ಮದುವೆ ಆಗದ ವಯಸ್ಸಿನ ಹುಡುಗನೇ. ಬನ್ನಿ ಬೆಳಗಾವಿಗೆ ಹೋಗಿ ಅಧಿವೇಶನ ನೋಡಿಕೊಂಡು ಬರೋಣ.
ಅಯ್ಯೋ ನಿನ್ನ ಬೆನ್ನಿಗೆ ಕೆಂಪಿರ್ಬೇಕಾಚೈ, ದೊಡ್ಡೋರ್ ಗಲಾಟೆ ನೋಡೋ ಬುದ್ಧಿ ಯಾಕ್ಲಾ ಬಂತು ನಿಂಗೆ?
ಹಾಗಲ್ಲ ಮಾರ್ರೆ, ಈ ಬಾರಿ ಅಧಿವೇಶನದಲ್ಲಿ ಯಾರು ಮೊಬೈಲ್ ನೋಡ್ತಾರೆ, ಯಾರು ಫೋಟೋ ಜೂಮ್ ಮಾಡ್ತಾರೆ, ಯಾರು ವಾಟ್ಸಪ್ ಆನ್ ಮಾಡಿಕೊಂಡು ಕೂತಿರ್ತಾರೆ, ಯಾರು ಬ್ಯಾನ್ ಆಗಿರೋ ಪಾನ್ ಪರಕ್ ಹಾಕಿಕೊಂಡು ಕೂತಿರ್ತಾರೆ, ಯಾರು ಗೊರಕೆ ಹೊಡಿತಾರೆ, ಇನ್ನು ಯಾರು ಯಾರು ಮೈ ಮುರಿತಿರ್ತಾರೆ, ಅದನ್ನೆಲ್ಲ ನೋಡಿಕೊಂಡು ಬರೋಣ ಬನ್ನಿ ಮಾರ್ರೆ.
ಲೇ ಮರ್ಲನಾಥ, ಪ್ರತಿ ಅಧಿವೇಶನ ಶುರುವಾದಾಗ್ಲೂ ಇದ್ದದ್ದೆಲ್ಲ ನೋಡಿ ನೋಡಿ ನಮ್ಗೆ ಸೆನೆ ಬೇಜಾರಾಗ್ಬಿಟ್ಟಿದೆ ಕಳೈ. ಅದಕ್ಕೆ ಕಳೈ ಬೆಳಗಾವಿ ಅಧಿವೇಶನ ನಡೆದಾಗಿಂದಲೂ ಇಲ್ಲಿ ಗಂಟ ನೀನು ನೋಡದೆ ಇರುವಂಥದ್ದು ಒಂದೈತೆ ಕಳೈ, ಅದನ್ನ ತೋರಿಸ್ತೀನಿ ಬರ್ರಪ್ಪ. ನೋಡ್ಲನಾಥ, ನಿನ್ನ ಕಣ್ಣ ನೀಟಾಗಿ ಅಗಲಿಸ್ಕೊಂಡು ಇವ್ರನ್ನೆಲ್ಲ ನೋಡ್ತಾ ಇದ್ರೆ ನಿನ್ನ ಮೈಂಡಲ್ಲಿ ಒಂದು ಓಡ್ತಿದೆ ಕಳ್ಳೈ, ಅದೇನಂತ ಹೇಳನೆಲ್ಲ ನಾನು. ಇವರು ತೀರ್ಥಯಾತ್ರೆಗೆ ಹೋಗ್ಬೇಕಾಗಿರೋರು ಅಂತ ಅನ್ಕೊಂತಿದ್ಯಾ ಅಲ್ವೇನಪ್ಪ?
ನೂರಕ್ಕೆ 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 ಸತ್ಯ ಸತ್ಯ ಮಾರ್ರೆ, ನಾನು ಹಾಗೆ ಅಂದುಕೊಂಡಿದ್ದು. ಹಾಗಿದ್ದರೆ ಇವರು ಅವರಲ್ಲವೆಂದರೆ ಇನ್ಯಾರು ಮಾರ್ರೆ?
ಹ್ಞೂ ಬರ್ಲನಾಥ, ಇವರೆಲ್ಲ ಯಾರು ಅಂತ ಹೇಳ್ತೀನಿ ಬರ್ರಪ್ಪ. ನೋಡಪ್ಪ, ಇವರು ಅಧಿವೇಶನಕ್ಕೆಂದು ಹೋಗಿರೋ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ರಾಜಕಾರಣಿಗಳಿಗೆ ರಕ್ಷಣೆ ಕೊಡಬೇಕು ಅಂತ ಹೋಗಿರೋ ಸಾಮಾನ್ಯ ಪೊಲೀಸರು ಕಳ್ಳನಾಥ, ಪೊಲೀಸ್ನವರು.
ಅಯ್ಯೋ ವೆಂಕಟರಮಣ, ಇದು ಎಂತ ಸಾವು ಮಾರ್ರೆ. ಅವರಿಗಾದರೆ ಹಾಗೆ, ಇವರಿಗಾದರೆ ಈಗ ಏಕೆ ಮಾರ್ರೆ?
ಪಾಪದ ಎತ್ತಿನ ಬಂಡಿಯ ಚಕ್ಕಡಿಯಾಗಿ ಈ ಕಾಲವೆಂಬ ಕೈಯಲ್ಲಿ ತಕ್ಕಡಿಯಾಗಿ ಬಾಳೋದೇ ಇಲ್ಲಿ ದಿನ ದಿನಕ್ಕೂ ಕಥೆಗಳಾಗಿ ಕಾಣುತ್ತಮ್ಮ.
ಹೌದು ಕಳ್ಳನಾಥ, ನೋಡ್ಲೈ ಇಲ್ಲಿ ಇವ್ರು ಪಡ್ತಿರೋ ಈ ಪಾಡು ನಮ್ಮ ಶತ್ರುಗಳಿಗೂ ಬರಬಾರ್ದು ಕಳ್ಳನಾಥ, ನಮ್ಮ ಶತ್ರುಗಳಿಗೂ ಬರಬಾರ್ದು. ನೋಡ್ಲ ಇಲ್ಲಿ ಅವರಾದ್ರೆ ಅಧಿವೇಶನ ಮುಗಿಸ್ಕೊಂಡು ಹೋಗಿ ತಮ್ಮ ತಮ್ಮ ಮನೆ ಕೋಣೆಗಳಲ್ಲಿ ಬೆಚ್ಚಿಗೆ ಓದ್ಕೊಂಡು ಬಿದ್ಕೊಂತಾರೆ ಕಣಪ್ಪ. ಆದ್ರೆ ಇವರು ಬೀದಿ ಬಸವಣ್ಣಂತಾರ ಫುಟ್ಪಾತ್ ಮೇಲೆ ಹೆಂಗ್ ಮಲಿಕೊಂಡಿದ್ದಾರೆ ನೋಡ್ಲನಾಥ.
ನೋಡೋಣ ಇವ್ರದೆಲ್ಲ ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆನೂ ಕೂಡ ಸೌಧದ ಹೊರಗೇನೆ ಇವ್ರ ಜೀವನ ಮಾಡ್ಬೇಕು ಕಣಪ್ಪ. ಬೆಳಗ್ಗೆ ಆರು ಗಂಟೆಗೆ ಎದ್ದು ಮುಖ ತೊಳ್ಕೊಳ್ಳೋದು ಹೊರಗೇನೆ, ಸ್ನಾನ ಮಾಡೋದು ಹೊರಗೇನೆ ಕಣಪ್ಪ. ಅದು ತಣ್ಣೀರ್ ಸ್ನಾನ.
ಅದೆಲ್ಲ ಸರಿ ಗುಂಜಪ್ಪಣ್ಣ, ಎಂತದಿದು? ಇವರ ಕೈಯಲ್ಲಿ ಚಿಕ್ಕ ಚಿಕ್ಕ ಬಕೆಟ್ಗಳನ್ನು ಹಿಡಿದುಕೊಂಡು ಹೊರಟಿದ್ದಾರಲ್ಲ, ಇವರೆಲ್ಲ ಎಲ್ಲಿಗೆ ಹೊರಟಿದ್ದಾರೆ?
ಲೇ ನಾಥ, ಇವರೆಲ್ಲ ಎಲ್ಲಿಗೆ ಹೊರಟಿರೋದು ಅಂತ ನಾನು ಹೇಳಕ್ಕಿಲ್ಲ ಕಣಪ್ಪ. ಈ ಪೊಲೀಸ್ ತಾತಪ್ಪನೇ ಹೇಳ್ತಾನೆ, ಕೇಳಿಸ್ಕೊಳಪ್ಪ. ಅಜವ್ರೇ, ನಿಮ್ಮ ಪ್ರಾಬ್ಲಮ್ ಏನು ಅಂತ ಈ ನಾಥಂಗೆ ಹೇಳು ಶಿವಾಯ್.
ಬಾಟ್ಲಿ ಹಿಡ್ಕೊಂಡು ಎಲ್ಲಿಗೆ ಹೊಂಟ್ರಿ?
ಇಲ್ಲೇ ಲೆಟ್ರಿನ್
ಟಾಯ್ಲೆಟಿಗೆ.
ಹಾಂ, ನೀರು ಬಂದಾಗಿದೆ ಸರ್ ಈ ಕಡೆ.
ಇಲ್ಲಿ ನೀರಿಲ್ಲ ಸರಿಯಾಗಿ ಅದರಲ್ಲಿ.
ಅಲ್ಲಿ ತುಂಬ್ಕೊಂಬಂದು ಹೋಗಿ ಮೂಲ್ಯಾಗ ಒಂದು ಎಲ್ಲಿ ಸಿಗ್ತಾವೆ ಅಲ್ಲಿ.
ಹ್ಞೂ.
ಈ ಕಡೆ ಏನು ನೋಡಿಲ್ಲ ನಾನು.
ನೀರಿನ ದೊಡ್ಡ ಸಮಸ್ಯೆ.
ನೀರು ನೀರಿಂದು ತೊಂದರೆ ಇದೆ.
ತಣ್ಣೀರ್ನಾಗ ಸ್ನಾನ ಮಾಡ್ತೀರಿ ಈಗ?
ಹಾಂ, ಮಾಡ್ತೇವೆ ಸರ್, ಮಾಡ್ಬೇಕಲ್ಲ.
ಕೇಳಿಸ್ಕೊಂಡಿಲ್ಲ ನಾಥ?
ಅಯ್ಯಯ್ಯಯ್ಯಯ್ಯಯ್ಯೋ, ಇದು ಎಂತ ಕರ್ಮ ಮಾರ್ರೆ.
ಇವ್ರಿ ಕಷ್ಟ ಸಾವು ಇನ್ನು ಇಷ್ಟಕ್ಕೆ ಮುಗ್ದಿಲ್ಲ ಕಳ್ಳನಾಥ, ಇನ್ನು ಸ್ಯಾನೆ ಇದೆ. ಇವರು ಹೊಟ್ಟೆಗೆ ತಿನ್ನೋ ಅನ್ನ ಎಲ್ಲಿ ಹೆಂಗಿರುತ್ತೆ ಅಂತ ಕೇಳಿಸ್ಕೊಳ್ಳಲ್ಲ ನಾಥ ಇಲ್ಲಿ.
ಏ ಮಧ್ಯಾಹ್ನ ಅಂತೂ ಊಟ ಕೊಡ್ತಾರೆ, ಒಂದೂವರೆ ಚಪಾತಿ ಅದು ಒಂದು ಸ್ವಲ್ಪ ಅನ್ನ ಇರುತ್ತೆ.
ಹ್ಞೂ.
ಆನಂತರ ಸ್ವಲ್ಪ ಒಂದು ನಿಂಬೆಕಾಯಿ ಚಟ್ನಿ ಇಟ್ಟಿರ್ತಾರೆ ಒಂದು ಸ್ವಲ್ಪ.
ರಾತ್ರಿಗೆ ಏನು ಮಾಡ್ತೀರಿ?
ರಾತ್ರಿ ಇಲ್ಲೇ ಊಟ ಮಾಡ್ತಾಯಿದ್ದೀವಿ, ಇಲ್ಲೇ ಊಟ ಮಾಡಿಸ್ತೀವಿ.
ಏನು?
ಅದೇ ಅನ್ನ ಸಾರು, ಮತ್ತೇನು ಒಂದು ಸ್ವಲ್ಪ ಪಾಯಸ ಕೊಡ್ತಾರೆ ಒಂದೊಂದು ಟೈಮ್. ತಾವು ತಿಳಿದು ಏನು ಕೊಡ್ತಾರೆ ಅದನ್ನ ತಿನ್ಬೇಕು ಅಷ್ಟೇ, ಮತ್ತೇನಿಲ್ಲ.
ಓಯ್ ಗುಂಜಪ್ಪಣ್ಣ, ಇವರದ್ದು ಜಾಸ್ತಿ ಆಯ್ತು ಮಾರ್ರೆ. ಇಷ್ಟೆಲ್ಲಾ ಕಷ್ಟವಿದ್ದರೂ ಇವರೇಕೆ ಮಾರ್ರೆ ಇಲ್ಲಿ ಡ್ಯೂಟಿ ಮಾಡಬೇಕು?
ಹೊಟ್ಟೆ ಪಾಡು ಕಳ್ಳನಾಥ, ಹೊಟ್ಟೆ ಪಾಡು. ಈ ಬಡಪಾಯಿ ಪೊಲೀಸರು ದುರಂಕಾರಿ ರಾಜಕಾರಣಿಗಳನ್ನ ಎದುರಾಕೊಂಡು ಬದುಕಕ್ಕಾಗ್ತದಿಲ್ಲ ನಾಥ. ಅದೆಲ್ಲ ಆಗಕ್ಕಿಲ್ಲ, ಇದೆಲ್ಲ ಹೋಗ್ಲಿ ಬಿಡ್ಲೈ. ತಮ್ಗೆಲ್ಲ ರಕ್ಷಣೆ ಕೊಡ್ತಾರೆ ಅಂದ್ರೆ ಇವ್ರನ್ನ ಹೇಗ್ ನೋಡ್ಕೋಬೇಕು ಅನ್ನೋ ವಿವೇಕ ಅವ್ರಿಗಿರ್ಬೇಕು ಕಳ್ಳನಾಥ, ವಿವೇಕ ಅವ್ರಿಗಿರ್ಬೇಕು. ಅದೇನೋ ಹೇಳ್ತಾರಲ್ಲ ಬೈ, ಕಲ್ಲು ಬಂಡೆಗೆ ಏನು ಗೊತ್ತು ಮುಂಗಾರು ಮಳೆ ಅನ್ನಿ ತಂಪು ಅಂತ. ಹಂಗೆ ಕಳ್ಳ ಇದು. ಯೋಗಿ ಪಡೆದಿದ್ದು ಯೋಗಿಗೈ, ಜೋಗಿ ಪಡೆದಿದ್ದು ಜೋಗಿಗೈ. ನಡಿಲೈ ಶಿವನೇ ಶಂಭುಲಿಂಗ.